ನಮ್ಮ ಫ್ರೆಂಡ್ ಒಬ್ಬರಿಗೆ ಈ ವ್ಯವಸ್ಥೆ ಬಗ್ಗೆ, ನಮ್ಮ ಓಟಿನ ವ್ಯಾಲ್ಯೂ ಬಗ್ಗೆ ತಿಳ್ಸ್ಕೊಂಡು ಕೊಡೋಕೆ ಹೋದೆ. ಅವ್ರು ಕೇಳಲಿಲ್ಲ. ಏ ಇವಾಗ ಈಗಿಂದೆಲ್ಲ ದುಡ್ಡಿನ ಪ್ರಪಂಚ, ದುಡ್ಡಿದ್ರೇ ಎಲ್ಲ, ದುಡ್ಡಿಲ್ಲ ಅಂದರೆ ಏನೂ ನಡೆಯಲ್ಲ ಅಂತ. ಸರಿ, ನಾವು ಬಲವಂತ ಮಾಡಲಿಲ್ಲ, ಸರಿ ಬಿಡು ಹೋಗಲಿ, ಯಾಕೆ ಸುಮ್ಮನೆ ಅಂತ ನಾನು ಸುಮ್ಮನಾದೆ. ಆಮೇಲೆ ಅವ್ರಿಗೆ ಅವ್ರ ಹತ್ರ ಇತ್ತು, ಅವ್ರ ಹತ್ರ ಒಂದು 30-40 ಲಕ್ಷ ದುಡ್ಡಿತ್ತು. ಅವರು ಇನ್ಸೂರೆನ್ಸು ಮಾಡಿಸ್ಕೊಂಡಿದ್ರು, ಮನೆ ಕಡೆ ಎಲ್ಲ ಚೆನ್ನಾಗಿದ್ದರು. ಹಂಗಾಗಿ ಕಾಲಕ್ರಮೇಣ ಅವ್ರ ಮನೆಯವ್ರಿಗೆ ಒಂದು ಕಾಯಿಲೆ ಬಂತು. ಅದು ಇನ್ಸೂರೆನ್ಸಲ್ಲಿ ಎಷ್ಟು ಟಾರ್ಗೆಟ್ ಇತ್ತೋ ಅದು ಖಾಲಿ ಆಯಿತು. ಇವ್ರ ಹತ್ರ ಇದ್ದಿದ್ದು ಒಂದು 30-40 ಲಕ್ಷ ಏನು ದುಡ್ಡಿತ್ತು ಅದು ಖಾಲಿ ಆಯಿತು. ಕೊನೆಗೆ ಅವರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದರು. ಆವಾಗ ನನಗೆ ಫೋನ್ ಮಾಡಿದ್ರು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಲ್ಲಿ ಮೆಡಿಷನ್ ಸಿಗದೇ ಇರೋ ಕಾರಣ, ಅಲ್ಲಿ ಕೇರ್ಲೆಸ್ಸು ಮಾಡದೇ ಇರೋ ಕಾರಣ, ಅಲ್ಲಿ ಬೆಡ್ ಸಿಗದೇ ಇರೋ ಕಾರಣ ನನಗೆ ಫೋನ್ ಮಾಡಿದ್ರು ಒಂದು ಸರಿ. ನಾನು ಅವ್ರನ್ನ ಕೇರ್ಲೆಸ್ ಮಾಡಲಿಲ್ಲ, ನಾನು ಅವ್ರನ್ನ ಗೌರವ ಕೊಟ್ಟೆ, ಮಾತಾಡಿಸಿ ಅವ್ರನ್ನ ಆಡ್ಕೊಳ್ಬಾರ್ದು ಎಲ್ಲ ಟೈಮಲ್ಲಂತೂ ಹೋಗಿ ನಾನು ಮಾತಾಡಿಸ್ದೆ. ಅವಾಗ ಅವ್ರು ಹೇಳಿದ್ರು, ನೀ ಏನೋ ಹೇಳ್ತಾ ಇದ್ದೆ, ನನಗೆ ಇವಾಗ ಇವಾಗ ಅರ್ಥ ಆಗ್ತಾಯಿದೆ ಅದು. ಹೌದು, ಈ ವ್ಯವಸ್ಥೆ ಹೆಂಗಿದೆ ಅಂದರೆ, ನೀನು ಎಷ್ಟೇ ಕೋಟಿ ಇದ್ರೂ ಕೊನೆಗೊಂದಿನ ನಮ್ದು ಒಂದೇ ಒಂದು ಸಮಸ್ಯೆ ಇಡೀ ನಮ್ಮ ಜೀವನನೇ ತಳ ಕೆಳಗೆ ಮಾಡಿಬಿಡ್ತೈತೆ. ಹಂಗಾಗಿ ನೀನೇನೋ ಹೇಳ್ತಿದ್ದಲ್ಲ ಅದು ಕರೆಕ್ಟು. ಇಲ್ಲಿ ಎಲ್ಲರಿಗೂ ನೋಡಿ, ನಾನು ಈ ಥರ ದುಡ್ಡಿದ್ದಾನೆ 30-40 ಲಕ್ಷ ಇನ್ಸೂರೆನ್ಸು ಅದೆಲ್ಲ ದುಡ್ಡು ಖಾಲಿ ಆದ್ರೂ ಅವರು ಮನೆಯವರು ಗುಣ ಆಗಿರಲಿಲ್ಲ. ಕೊನೆಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ತುಂಬ ಒದ್ದಾಡಿದ್ದಾರೆ ಅವರು. ಯಾರ್ಯಾರೋ ಎಲ್ಲರ ಹತ್ರನೂ ಕಿರ್ಚಾಡಿದ್ದಾರೆ, ಏನೇನೋ ಮಾಡಿದ್ದಾರೆ. ಅಲ್ಲಿ ಅವರು ಡಾಕ್ಟ್ರುಗಳು, ನೋಡಪ್ಪ ಇಲ್ಲಿ ವ್ಯವಸ್ಥೆ ಇರೋದೇ ಹಿಂಗೆ, ಇಲ್ಲ ನಮ್ಮ ಹತ್ರ ಎಷ್ಟು ಮೆಡಿಸನ್ ಸೌಲಭ್ಯ ಇದೆ ಅಷ್ಟು ಕೊಡ್ತೀವಿ, ಇಲ್ಲ ಅಂದರೆ ನೀವು ಇನ್ನೊಂದು ಕಡೆ ಹೋಗಿ. ಅದನ್ನು ಕೂಡ ಚೇಂಜ್ ಮಾಡಿದ್ದಾರೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ಕೂಡ 2-3 ಕಡೆ ಚೇಂಜ್ ಮಾಡಿದ್ದಾರೆ. ಎಲ್ಲ ಕಡೆ ಅದೇ ಎಲ್ಲ ಕಡೆಯೂ ಅದೇ ಥರ ವ್ಯವಸ್ಥೆ ಇರೋ ಕಾರಣ ಅವರು ಆಮೇಲೆ ಅವಾಗ ಅರ್ಥ ಆಗಿದ್ದು, ಅವರು ಹೇಳಿದ್ದು, ಖಂಡಿತ ಈ ವ್ಯವಸ್ಥೆ ಬದಲಾಗಬೇಕು, ನಾನು ಖಂಡಿತ ಬದಲಾಗ್ತಿದ್ದೀನಿ, ಅರ್ಥ ಆಗ್ತಿದೆ ಅಂತ. ಹಂಗಾಗಿ ಈ ವ್ಯವಸ್ಥೆ ಬಗ್ಗೆ ಯಾರಿಗೂ ಬಲವಂತ ಮಾಡಿ ತಿಳ್ಸೋಕೆ ಹೋಗಬೇಡಿ, ಸಮಯ ಬಂದಾಗ ಅವರೇ ಅರ್ಥ ಮಾಡ್ಕೊತಾರೆ. ಹಂಗಾಗಿ ಖಂಡಿತ ಎಲ್ಲರಿಗೂ ಒಳ್ಳೆಯ ವ್ಯವಸ್ಥೆ ಬೇಕು, ಎಲ್ಲರೂ ಒಳ್ಳೆಯವ್ರನ್ನೇ ಹುಡುಕ್ತಾ ಇದ್ದೀವಿ. ಆದರೆ ಇರೋರಲ್ಲಿ ಬೆಸ್ಟು ಅಂತ ಆಯ್ಕೆ ಮಾಡೋಕ್ಕೆ ಹೋಗಬೇಡಿ. ಖಂಡಿತ ಪ್ರಾಮಾಣಿಕವಾಗಿ ಸಂಬಳಕ್ಕೆ ಕೆಲಸ ಮಾಡೋ ಅಂಥವ್ರು ಇದ್ದಾರೆ, ಅವ್ರನ್ನ ಹುಡುಕಿ ಖಂಡಿತ ನಾಳೆ ದಿನ ಈಗ ನಮ್ಮ ಫ್ರೆಂಡಿಗೆ ಬಂದಂಥ ಕಷ್ಟ ನಾಳೆ ದಿನ ನಮಗೂ ಬರ್ತೈತೆ. ನೀವೆಷ್ಟೇ ಕೋಟಿ ದುಡ್ಡು ಇಟ್ಕೊಂಡಿದ್ರು ಅದೆಲ್ಲ ನಿಮ್ದು ಏನೋ ಒಂದೇ ಒಂದು ಸಮಸ್ಯೆಯಿಂದ ನಿಮ್ಮ ಪೂರ್ತಿ ನಿಮ್ಮನ್ನು ಬೀದಿಗೆ ತಂದು ನಿಲ್ಲಿಸ್ಬಿಡ್ತೈತೆ. ಹಂಗಾಗಿ ವ್ಯವಸ್ಥೆ ಕರೆಕ್ಟಾಗಿತ್ತು ಅಂದರೆ ಯಾವ ಹಾಸ್ಪಿಟ್ಲಲ್ಲೇ ಅವ್ರಿಗೆ ಪೂರ್ತಿ ಮೆಡಿಸಿನ್ ಸಿಕ್ಕಿದ್ರೆ ಅವ್ರು ಅದೇ ಥರ ಹಂಗೆ ಇರೋರು ಅನುಕೂಲವಾಗಿ.
ಈ ಥರ ಬೀದಿಗೆ ಬರ್ತಿರ್ಲಿಲ್ಲ. ಸುಮಾರು ಜನಕ್ಕಾಗಿದೆ ಇದೇ ಥರ. ಬೇಕಾದ್ರೆ ನೀವು ಎಲ್ಲಾನ ಹಾಸ್ಪಿಟ್ಲ್ ಮುಂದೋಗಿ ಕೂತ್ಕೊಂಡು ಒಂದು ನಾಲ್ಕು ಜನ ಮಾತಾಡಿಸಿ ನೋಡಿ, ಆ ವ್ಯವಸ್ಥೆ ಬಗ್ಗೆ ಹೇಳ್ತಾರೆ. ಹಂಗಾಗಿ ಖಂಡಿತ ಪ್ರತಿಯೊಬ್ಬರಿಗೂ ಒಳ್ಳೆ ವ್ಯವಸ್ಥೆ ಬೇಕು. ಹಂಗಾಗಿ ನಾವು ಪ್ರಾಮಾಣಿಕರಾಗೋಣ. ಎಲೆಕ್ಷನ್ ಟೈಮಲ್ಲಿ ಅವನೇನೇ ದುಡ್ಡು ಕೊಡೋಕೆ ಬಂದರೂ ಬೇಡ ಅಂತ ತಿರಸ್ಕಾರ ಮಾಡೋಣ. ಅವ್ನು ಕೊಡೋ 500 ಸಾವಿರದಿಂದ ನಮ್ಮ ಜೀವನ ಒಂದಿನದ ಜೀವನಕ್ಕೋಸ್ಕರ 5 ವರ್ಷದ ಜೀವನ ಹಾಳು ಮಾಡ್ಕೊಂಡ್ರೆ ಏನು ಅರ್ಥ ಇದೆ ಅದರಲ್ಲಿ? ಖಂಡಿತ ಇನ್ಮೇಲೆ ಎಲ್ಲರೂ ಬದಲಾಗಿ ಒಳ್ಳೆಯ ವ್ಯವಸ್ಥೆ ಮಾಡ್ಕೊಳ್ಳೋಣ.